ಜಿಲ್ಲಾ ಪಂಚಾಯಿತಿ ಸೇರಿದಂತೆ ವಿವಿಧ ಸಂಸ್ಥೆಗಳ ಆಶ್ರಯದಲ್ಲಿ ಉಡುಪಿಯ ಕೃಷಿ ವಿಜ್ಞಾನ ಕೇಂದ್ರದ ಬ್ರಹ್ಮಾವರದಲ್ಲಿಂದು ಮುತ್ತು ಕೃಷಿ ಮಾಹಿತಿ ಕಾರ್ಯಾಗಾರಕ್ಕೆ ಕೋಟಾ ಗೀತಾನಂದ ಪ್ರತಿಷ್ಠಾನದ ಅಧ್ಯಕ್ಷ ಆನಂದ್ ಕುಂದರ್ ಚಾಲನೆ ನೀಡಿದರು.
ಮುಂದಿನ ಕಾರ್ಯಕ್ರಮದಲ್ಲಿ ಬಿಡುಗಡೆ ಮಾಡ್ತಾರೆ.
ಈ ವೇಳೆ ಮೀನುಗಾರಿಕಾ ಇಲಾಖೆಯ ಸಹಾಯಕ ನಿರ್ದೇಶಕ ರವಿ, ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಹರೀಶ್, ಕೆವಿಕೆ ಮುಖ್ಯಸ್ಥ ಹಿರಿಯ ವಿಜ್ಞಾನಿ ಧನಂಜಯ್ ಮತ್ತು ಕೃಷಿಕರಾದ ಸುಳ್ಯದ ನವೀನ್ ಚಂದ್ರ, ಬೆಂಗಳೂರಿನ ಪ್ರಜ್ವಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬಳಿಕ ಆನಂದ್ ಕುಂದರ್, ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗಿದ್ದು, ಯುವಕರು ಸುಮ್ಮನೆ ಕೈಕಟ್ಟಿ ಕೂರುವ ಬದಲು ಕೃಷಿಯ ಮೂಲಕ ಬದುಕು ಕಟ್ಟಿಕೊಳ್ಳಲು ಮುಂದಾಗಬೇಕು.
ಹೆಚ್ಚಾಗಿ ಬರ್ತದೆ. ಈಗ ಎಲ್ಲರೂ ಎಲ್ಲರೂ ಅವರದ್ದೇ ಒಂದು ಸಂಘ ಮಾಡಿಕೊಂಡು ಬೋಟ್ನೆಲ್ಲ ದುಡಿತಾ ಇದ್ದಾರೆ. ಖಂಡಿತ ಯುವಕರು ಮುಂದೆ ಬರಬೇಕು.
ಮುತ್ತು ಕೃಷಿಯನ್ನು ಯಾರು ಬೇಕಾದರೂ ಮಾಡಬಹುದು ಎಂದವರು ಸಲಹೆ ನೀಡಿದರು.
ಆ ರೀತಿ ನಿರುದ್ಯೋಗ ಸಮಸ್ಯೆ ಸಮಸ್ಯೆಗೆ ಇದೊಂದು ದೊಡ್ಡ ಪರಿಹಾರ ಅಂಥೇಳಿ ನಾವು ಎಣಿಸ್ಕೊಳ್ತೇವೆ.
ರವಿ, ಮುತ್ತು ಕೃಷಿ ಲಾಭದಾಯಕವಾಗಿದ್ದು, ಕೃಷಿಕರು ಈ ಮಾದರಿಯ ಕೃಷಿಯನ್ನು ಅಳವಡಿಸಿಕೊಳ್ಳುವ ಮೂಲಕ ಸ್ವಾವಲಂಬಿ ಬದುಕು ರೂಪಿಸಿಕೊಳ್ಳಲು ಮುಂದಾಗಬೇಕೆಂದು ತಿಳಿಸಿದರು.
ದಯಮಾಡಿ ಈ ಕಾರ್ಯಾಗಾರದ ಸದುಪಯೋಗ ಪಡಿಸ್ಕೊಳ್ಳಿ. ಯಾವುದೇ ರೀತಿಯ ನಿಮಗೆ ಸಹಕಾರ ಬೇಕು ಅಂದರೆ ಈ ಯೋಜನೆಗೆ ಒಂದು ಎಲ್ಲಿ ನಾನು ಈ ಯೋಜನೆಗೆ ಸಹಾಯಧನವಾಗಿ ನಿಮ್ಗೆ ಏನಾದರೂ ಅಡಿಷ್ನಲ್ ಆಗಿ ಕೊಡ್ಬೋದು ಅನ್ನೋದ್ರ ಬಗ್ಗೆ ನಾನು ಕೆಲವು ಕಡೆ ಕೆಲವು ಯೋಜನೆಗಳಲ್ಲಿ ಇದನ್ನು ಸೇರಿಸಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ.
ಹರೀಶ್, ಬ್ಯಾಂಕಿನಿಂದ ಸಾಲ ಪಡೆದು ಜನರು ಉದ್ಯಮ ಆರಂಭಿಸಬೇಕು.
ಹಿಂದೆ ಬ್ಯಾ ಜನಗಳು ಬ್ಯಾಂಕನ್ನು ಸಾಲಕ್ಕೆ ಹುಡ್ಕೊಂಡು ಹೋಗಬೇಕಾಗಿತ್ತು. ಈಗ ಆ ಪರಿಸ್ಥಿತಿ
ಇದಕ್ಕೆ ಬ್ಯಾಂಕುಗಳಿಂದ ಸಾಲ ಸೌಲಭ್ಯ ದೊರೆಯಲಿದೆ ಎಂದು ಹೇಳಿದರು.
ತುಂಬ ಕಠಿಣವಾದ ನಿರ್ದೇಶನಗಳಿದ್ದಾವೆ. ಅದಿಷ್ಟು ಒಂದು ಶಾಖೆಯಿಂದ ಇಷ್ಟು ಸಾಲ ಸೌಲಭ್ಯ ವಿತರಣೆ ಆಗಲೇಬೇಕು ಅಂತ. ಅದರಿಂದ ಬ್ಯಾಂಕುಗಳು ಒಳ್ಳೊಳ್ಳೆ ಪ್ರಪೋಸಲ್ ಬಂದರೆ ಖಂಡಿತ ಅದನ್ನು ಅಪ್ರೈಸಲ್ ಮಾಡಿ ನಿಮಗೆ ಸಾಲ ಸೌಲಭ್ಯನ ದೊರಕಿಸ್ಕೊಡ್ತಾರೆ.
ಹಿರಿಯ ವಿಜ್ಞಾನಿ ಧನಂಜಯ್, ಇತರೆ ಕೃಷಿ ಚಟುವಟಿಕೆಗಳೊಂದಿಗೆ ಮುತ್ತು ಕೃಷಿಯನ್ನು ರೈತರು ಮಿಶ್ರ ಕೃಷಿಯಾಗಿ ಅಳವಡಿಸಿಕೊಂಡರೆ ಹೆಚ್ಚಿನ ಲಾಭ ಪಡೆಯಬಹುದು ಎಂದರು.
ಒಳನಾಡು ಮೀನುಗಾರಿಕೆ ಬೇರೆ ಕೃಷಿ ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಮಿಶ್ರ ಮಿಶ್ರ ಕೃಷಿಯಾಗಿ ಮುತ್ತು ಕೃಷಿ ಮಾಡಲಿಕ್ಕೆ ಅವಕಾಶ ಇದೆ. ಇದನ್ನು ಖಂಡಿತವಾಗ್ಲೂ ನೀವೆಲ್ಲರೂ ಕೂಡ ಈ ಬಗ್ಗೆ ನಮ್ಮ ರಿಸೋರ್ಸ್ ಪರ್ಸನ್ ಹೇಳ್ತಾರೆ, ಆ ಪ್ರಕಾರವಾಗಿ ನೀವು ಅನುಷ್ಠಾನ ಮಾಡಿದರೆ ಖಂಡಿತ ನಿಮಗೆ ಮಿಶ್ರ ಕೃಷಿಯಲ್ಲಿ ಅಂದರೆ ಮೀನುಗಾರಿಕೆಯಲ್ಲಿ ಮಿಶ್ರ ಕೃಷಿಯಾಗಿ ಪಚ್ ಪಚ್ಚಿಲೆ ಅಥವಾ ಒಳನಾಡು ಮೀನುಗಾರಿಕೆ ಅದ್ರ ದೊಡ್ಡ ಅದರ ಒಟ್ಟಿಗೆ ನಮಗೆ ಮುತ್ತು ಕೃಷಿ ಮಾಡಲಿಕ್ಕೆ ಖಂಡಿತ ಅವಕಾಶ ಇದೆ.